ಮಾಧ್ಯಮದ ಮುಖಾಂತರ ನಾನು ಅವನೊಂದು ಚಾಲೆಂಜ್ ಮಾಡ್ತೀನಿ. ಈ ಎರಡು ವಿಚಾರಗಳಲ್ಲಿ 1% ಅಲ್ಲ, 0001% ನೀನೇನಾದರೂ ಸಾಬೀತು ಮಾಡಿದ್ರೆ ಒಂದು ವಾರದೊಳಗಡೆ ನಾನು ಈ ಸದನದೊಳಗಡೆ ಬರಲ್ಲ ಮತ್ತು ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೂಡ ಕೊಡ್ತೀನಿ ಅಂತಕ್ಕಂಥದ್ದನ್ನ ನೇರವಾಗಿ ಹೇಳ್ತಾ. ಧರ್ಮಸ್ಥಳದ ವಿಚಾರದಲ್ಲಿ ನಾವು ಧರ್ಮಸ್ಥಳಕ್ಕೆ ರ್ಯಾಲಿ ಮುಖಾಂತರ ಹೋಗಿ ಬಂದ ನಂತರ ಮತ್ತು ಕಳೆದ ಸರಿ ಅಸೆಂಬ್ಲಿಯಲ್ಲಿ ಕೆಲವು ವ್ಯಕ್ತಿಗಳ ಬಗ್ಗೆ ಮಾತಾಡಿದಾಗ ನನ್ನ ವಿಚಾರವಾಗಿ ಜಗದೀಶ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಅಸೆಂಬ್ಲಿಯಲ್ಲಿ ನಾನು ಮಾತಾಡೋದ್ರ ಬಗ್ಗೆ ಕೂಡ ಟೀಕೆಗಳನ್ನು ಮಾಡಿದ್ದಾನೆ ಮತ್ತು ಅನಾವಶ್ಯಕವಾದಂಥ ಆಧಾರ ಇಲ್ಲದೆ ಕ್ಷೇತ್ರದಲ್ಲಿ ಕೆಲವು ಅಪಪ್ರಚಾರಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಶಾಸಕನಾದಂಥ ನನ್ನ ಹಕ್ಕುಗಳಿಗೆ ಚ್ಯುತಿಯನ್ನು ಬರುತ್ತ ರೀತಿಯಲ್ಲಿ ಮಾಡಿದರು. ಕ್ಷೇತ್ರದಲ್ಲಿ ನಾನು ಜನಗಳ ದೃಷ್ಟಿಯಲ್ಲಿ ಒಂದು ರೀತಿ ಕೆಟ್ಟ ಪರಿಣಾಮವನ್ನು ಮಾಡ್ತಕ್ಕಂಥ ಕೆಲಸವನ್ನು ಏನು ಜಗದೀಶ್ ಮಾಡಿದ್ರು, ಇವತ್ತು ನಾನು ಸಭಾಧ್ಯಕ್ಷರಿಗೆ ಎಲ್ಲ ದಾಖಲೆಗಳನ್ನು ಕೊಟ್ಟು ಹಕ್ಕುಚ್ಯುತಿಗೆ ಸಮಿತಿಗೆ ಕೊಡಬೇಕು ಅಂತೇಳಿ ಹೇಳಿದಾಗ ಸಭಾಧ್ಯಕ್ಷರು ಅದನ್ನು ಹಕ್ಕುಚ್ಯುತಿ ಮಂಡಳಿಗೆ, ಹಕ್ಕುಚ್ಯುತಿ ಸಭೆಗೆ ಅದನ್ನು ಕೊಟ್ಟಿದ್ದಾರೆ. ಮುಂದೆ ಹಕ್ಕುಚ್ಯುತಿ ಸಭೆ ಏನಿದೆಯೋ ಮುಂದಿನ ಕ್ರಮವನ್ನು ಜರುಗಿಸ್ತಾ ಇದ್ದಾರೆ. ಸೊ ಇವತ್ತು ನಾನು ಏನು ಮನವಿಯನ್ನು ಕೊಟ್ಟಿದ್ದೋ ಅದನ್ನು ಸಭಾಧ್ಯಕ್ಷರು ಮಾನ್ಯ ಮಾಡಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಕೆಲವೊಂದು ದಾಖಲೆಗಳು ಎಲ್ಲ ಹಾಕಿ ಧರ್ಮಸ್ಥಳ ಜೊತೆ ನೀವು ಕೂಡ ಒಂದು ಅಲಾಲ್ ಸಂಘದಲ್ಲಿ ಪ್ರಾಪರ್ಟಿ ಎಲ್ಲ ಇಟ್ಕೊಂಡಿದ್ದೀರ ಅಂತೆಲ್ಲ ಅಲಿಗೇಷನ್ ಇದೆ.
ನಾನು ಎರಡು ವಿಚಾರಗಳ ಬಗ್ಗೆ ತಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಜನಗಳಿಗೆ ಸ್ಪಷ್ಟೀಕರಣವನ್ನು ಕೊಡ್ತಾ ಇದ್ದೀನಿ. ನಾನು ಯಾವಾಗ ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಹೇಳಿದೆ, ನಾನು ಯಾವ ಅವ್ರ ವ್ಯಕ್ತಿನೂ ಗೊತ್ತಿಲ್ಲ, ನಾನು ಯಾರ ಬಗ್ಗೆನೂ ಮಾತಾಡಿಲ್ಲ. ನಾನು ಧರ್ಮಸ್ಥಳದ ಜೊತೆಯಲ್ಲಿರ್ತೀನಿ, ಶ್ರೀ ಸ್ವಾಮಿ ಮಂಜುನಾಥ ಸ್ವಾಮಿಯ ಜೊತೆಯಲ್ಲಿರ್ತೀವಿ ಅಂತೇಳಿ ರ್ಯಾಲಿಯನ್ನು ಹೋದ್ವಿ. ಹೋಗಿ ಬಂದಂಥ ಸಂದರ್ಭದಲ್ಲಿ ಜಗದೀಶ್ ಅಂತಕ್ಕಂಥ ವ್ಯಕ್ತಿ, ನಾವು ಅವನಿಗೆ ಭಾಳ ಪ್ರಚಾರ ಕೊಡಬಾರ್ದು ಅಂತಿದ್ವಿ, ಆದರೆ ಅಂಥವ್ರನ್ನ ಸುಮ್ಮನೆ ಇರೋದಕ್ಕೂ ಬಿಡೋದಿಲ್ಲ. ಬಿಟ್ಟರೆ ಅದು ಇನ್ನೂ ಸ್ವಲ್ಪ ಬೇರೆ ಬೇರೆಯವ್ರ ಬಗ್ಗೆನೂ ಮಾತಾಡುವಂಥ ಚಾಳಿ ಅವ್ರಿಗೆ ಬೆಳ್ಕೊಂಡಿರ್ತಕ್ಕಂಥದ್ದು, ಸಮಾಜದಲ್ಲಿ ರೋಲ್ ಕಾಲ್ ಮಾಡುವಂಥದ್ದು, ಈ ಒಂದು ಸುದ್ದಿಗಳಿಂದ ಎದುರಿಸಿ ಅಧಿಕಾರಿಗಳ ಹತ್ರ ದುಡ್ಡು ಮಾಡೋದು ಎಲ್ಲ ಕೂಡ ನಮ್ಮ ಹತ್ರ ಇದೆ. ಅದನ್ನು ನಿಧಾನವಾಗಿ ನಾನು ಹೊರಗಡೆ ಹೇಳ್ತೀನಿ. ಎರಡು ವಿಚಾರಗಳನ್ನು ನನ್ನ ಮೇಲೆ ಆಪಾದನೆ ಮಾಡಿದ್ದ. ಒಂದು, 100 ಕೋಟಿ ರೂಪಾಯಿ ಕಪ್ಪು ಹಣವನ್ನು ಧರ್ಮಸ್ಥಳದ ಮೈಕ್ರೋ ಫೈನಾನ್ಸ್ ಅಕೌಂಟಲ್ಲಿ ವೀರೇಂದ್ರ ಹೆಗ್ಗಡೆ ಅವರ ಹತ್ರ ಇಟ್ಟಿದ್ದಾನೆ. ಅದಕ್ಕೋಸ್ಕರ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದಾನೆ ಅವರನ್ನು ರಕ್ಷಣೆಗೋಸ್ಕರ. ಅವರೇನಾದರೂ ಜೈಲ್ಗೆ ಹೋಗ್ಬಿಟ್ರೆ ಇವ್ರು 100 ಕೋಟಿ ಹೋಗ್ತದೆ ಒಂದು. ಎರಡನೇದು, ಅಳಾಳ್ಸಂದ್ರ, ನನ್ನ ಕ್ಷೇತ್ರದ ಅಳಾಳ್ಸಂದ್ರದ ಫ್ಲೈಓವರಲ್ಲಿ ನಿಂತ್ಕೊಂಡು ನಿನ್ನೆ ಒಂದು ವಿಡಿಯೋ ಬಿಟ್ಟಿದ್ದಾನೆ. ಕೆಲವು ಸರ್ವೆ ನಂಬರ್ಗಳನ್ನು ಹೇಳಿ ಸುಮಾರು 33 ಎಕರೆ 34 ಎಕರೆ ಜಾಗ ಧರ್ಮಸ್ಥಳದ ಆ ವೀರೇಂದ್ರ ಹೆಗ್ಗಡೆ ಅವರ ಸಹೋದರರ ಹೆಸರಲ್ಲಿತ್ತು. ಅದನ್ನು KHB notification ಮಾಡ್ತು. ಹಿಂದಿನ ಸರ್ಕಾರ 2008ರಲ್ಲಿ ಡಿನೋಟಿಫಿಕೇಶನ್ ಮಾಡಿಸಿ ಅದನ್ನು ಬೇರೆಯವರಿಗೆ ಮಾರಾಟ ಮಾಡಿ ಬ್ರೋಕರೈಸ್ ಮಾಡಿ ನೂರಾರು ಕೋಟಿ ರೂಪಾಯಿ ದುಡ್ಡನ್ನು ಲೂಟಿ ಮಾಡಿದ್ದಾನೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಮಾಧ್ಯಮದ ಮುಖಾಂತರ ನಾನು ಅವನಿಗೊಂದು ಚಾಲೆಂಜ್ ಮಾಡ್ತೀನಿ. ಈ ಎರಡೂ ವಿಚಾರಗಳಲ್ಲಿ 1% ಅಲ್ಲ, 0001% ನೀನೇನಾದರೂ ಸಾಬೀತು ಮಾಡಿದ್ರೆ ಒಂದು ವಾರದೊಳಗಡೆಗೆ ನಾನು ಈ ಸದನದೊಳಗಡೆ ಬರಲ್ಲ ಮತ್ತು ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೂಡ ಕೊಡ್ತೀನಿ ಅಂತಕ್ಕಂಥದನ್ನ ನೇರವಾಗಿ ಹೇಳ್ತಾ ಇದ್ದೀನಿ. ಒಂದು ವಾರದೊಳಗಡೆ ನೀನು ದಾಖಲೆಗಳ ಸಮೇತ ಸಾಬೀತು ಮಾಡೋಕ್ಕಾಗಿಲ್ಲ ಅಂತಂದ್ರೆ ನೀನು ನನ್ನ ತೋಟದ ಮನೆ ಐತೆ, ಅಲ್ಲಿ ನಾಯಿಗಳಿಲ್ಲ, ನಿನ್ನನ್ನು ಅಲ್ಲಿ ಕೆಲಸಕ್ಕೆ ಇಟ್ಕೊಂತೀನಿ, ಸಂಬಳ ಕೊಡ್ತೀನಿ. ಈ ಚಾಲೆಂಜನ್ನು ನೀನು ಒಪ್ಕೋ. ಯಾಕಂದ್ರೆ ನಾನು 45 ವರ್ಷ ರಾಜಕೀಯ ಮಾಡಿ ಇವತ್ತು ಶಾಸಕನಾಗಿರುವಂಥದ್ದು, ಅಷ್ಟನ್ನು ತ್ಯಾಗ ಮಾಡ್ತೀನಿ. ನೀನು ಇತ್ತೀಚೆಗೆ ಯೂಟ್ಯೂಬರ್ ಆಗಿ ನೀನು ಸ್ವಲ್ಪ ಹೆಸರು ಮಾಡಿ, ಹೆಸರಲ್ಲ ನೀನು ಒಂಥರ ಕುಖ್ಯಾತಿ ಆಗಿರ್ತಕ್ಕಂಥನು. ಈ ಚಾಲೆಂಜನ್ನು ನೀನು ನಿಜವಾಗೂ ಕೂಡ ಗಂಡಸಾಗಿದ್ರೆ, ನಿನಗೆ ಆ ಥರದಲ್ಲಿ ಈಗ ಏನು ಹೇಳಿದ್ಯಲ್ಲ, ಜನ ನೀನು ನಂಬಬೇಕು ಅಂತಂದ್ರೆ ಈ ಚಾಲೆಂಜನ್ನು ಅಕ್ಸೆಪ್ಟ್ ಮಾಡು. ನಾಳೆನೇ ನೀನು ಮಾಧ್ಯಮದ ಮುಖಾಂತರ ಆದರೂ ಹೇಳು, ಇಲ್ಲ ನೀನು ಯೂಟ್ಯೂಬ್ ಮುಖಾಂತರನೂ ಹೇಳು. ಇದು ನಿನ್ಗೆ ಹೇಳಲಿಲ್ಲ ಅಂತಂದ್ರೆ ಇನ್ನು ಮುಂದೆ ನನ್ನ ಬಗ್ಗೆ ನೀನು ಮಾತಾಡುವಂಥ ಅರ್ಹತೆ ಇಲ್ಲ, ನೀನು ಹೇಳಿದ್ದೆಲ್ಲ ಸುಳ್ಳು ಅಂತೇಳಿ ಜನ ಭಾವಿಸ್ತಾರೆ. ರಸ್ತೆ ರಸ್ತೆಯಲ್ಲೂ ನಿನಗೆ ಬಡಿಗೆ ತಗೊಂಡು ಜನ ಯಾರು ಹೊಡಿತಾರೋ ಗೊತ್ತಿಲ್ಲ, ಧರ್ಮಸ್ಥಳದ ಭಕ್ತರು ಹೊಡಿತಾರೋ, ಬೇರೆ ಬೇರೆಯವ್ರ ಬಗ್ಗೆ ನೀನು ಮಾತಾಡಿದೀಯ ಅವ್ರು ಹೊಡಿತಾರೋ ಗೊತ್ತಿಲ್ಲ. ನಿನ್ ತಾಕತ್ತಿದ್ರೆ ಇದಕ್ಕೆ ನೀನು ಪ್ರೂವ್ ಮಾಡಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನ ಮಾಧ್ಯಮದ ಮುಖಾಂತರ ಮಾಡ್ತಾ ಇದ್ದೀನಿ.
ಸರ್, ತಿಮರೋಡಿ ಅವರ ಗ್ಯಾಂಗ್ನಿಂದ ನಂಗೆ ಜೀವ ಬೆದರಿಕೆ ಇದೆ ಅಂತ ಅನಾಮಿಕ ಮಾಸ್ಕ್ ಮ್ಯಾನ್ ಹೇಳ್ಕೊಂಡಿದ್ದಾರೆ ಸರ್ ವಿಚಾರಣೆ ವೇಳೆಯಲ್ಲಿ.
ಸರ್, ಮಾಸ್ಕ್ ಮ್ಯಾನ್ ಏನ್ ಹೇಳ್ತಾವನೋ ಎಲ್ಲವನ್ನೂ ಕೇಳ್ತಾವ್ರೆ. ಅವನೆಲ್ಲ ಒಂದ್ ಕಡೆ ಹೇಳ್ತಾನೆ, ನಮ್ಗೆ ಗೊತ್ತಿರೋ ಹಂಗೆ ತಿಮ್ರೋಡಿ ಗ್ಯಾಂಗು ನಾನು ಬಲವಂತವಾಗಿ ಹೇಳಿಕೆಗಳನ್ನ ಕೊಡಿಸಿದ್ದಾರೆ. ಈಗ ನಾನೇನಾದರೂ ಹೇಳ್ದಂಗೆ ಕೇಳಿಲ್ಲ ಅಂದ್ರೆ ನನಗೆ ಕೊಲೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇದನ್ನೆಲ್ಲ ತನಿಖೆಯ ಮುಖಾಂತರ SIT ಅವರು ತನಿಖೆ ಮಾಡ್ತಾ ಇದ್ದಾರೆ. ಹೆಚ್ಚಿನ ತನಿಖೆಯ ಮುಖಾಂತರ ಯಾರಿಗೆ ಯಾರು ಭಯ ಇಡ್ಸವ್ರೆ, ಯಾರು ಬ್ಲಾಕ್ ಮೇಲ್ ಮಾಡಿದ್ದಾರೆ, ಯಾರಿಗೆ ದುಡ್ಡು ಕೊಟ್ಟು ಈ ಧರ್ಮಸ್ಥಳದ ವಿರುದ್ಧವಾಗಿ ಹೇಳಿದ್ದಾರೋ, ಹೆಣ್ಮಗಳ ವಿರುದ್ಧವಾಗಿ ಹೇಳಿದ್ದಾರೋ, ಅವೆಲ್ಲ ಕೂಡ ಗೃಹ ಇಲಾಖೆ ಇದೆ, ಅದನ್ನ ತನಿಖೆಯನ್ನು ಮಾಡಬೇಕು. ಅವನು ಏನೇನು ಹೇಳಿಕೆ ಕೊಟ್ಟಿದ್ದಾರೋ ಎಲ್ಲವನ್ನು ಕೂಡ ತನಿಖೆ ಮಾಡಬೇಕು. Thank you.